ಬುಕ್ಕನಹಳ್ಳಿ ಶಿಂಗಸಂದ್ರ ಕಾಗತಿ ಪಂಚಾಯತಿ. ನಮ್ಮೂರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆ ಇಲ್ಲ, ಎಲೆಕ್ಷನ್ ಚೆನ್ನಾಗಿ ನಡೀತಾ ಇದೆ. ಆದರೆ ಇವಾಗ ಸಿದ್ದರಾಮಯ್ಯನವರು ಸರ್ಕಾರದಿಂದ ಇದು ಗೃಹ ಗೃಹಲಕ್ಷ್ಮಿ ಗ್ಯಾರಂಟಿಗಳು ಇದು ಮತ್ತು ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮೂರಲ್ಲಿ ಸಿದ್ದರಾಮಯ್ಯನ ಪ ಇದು ಪರವಾಗಿ ಗೌತಮ್ ಅವ್ರಿಗೆ ಓಟು ಮುನ್ಸೂಚನೆ ಐತೆ. ಆದರೆ ನಾವು ಸಿದ್ದರಾಮಯ್ಯ ಸುಧಾಕರ್ ಫಾಲೋವರ್ಸ್ ನಾವೆಲ್ಲ. ನಾನು ಅದು ನಮ್ಮ ಅದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ನಮ್ಮೂರಲ್ಲಿ ಯಾವತ್ತೂ ಆಗಲಿ ಸಮಸ್ಯೆಯಿಂದ ಎಲೆಕ್ಷನಿಂದ ಯಾವುದೂ ಸಮಸ್ಯೆ ನಡೆದಿಲ್ಲ. ಇವಾಗ ಆರಾಮಾಗಿ ಓಟ್ ಪೋಲಿಂಗ್ ಆಗ್ತಾಯಿದೆ, ಶಾಂತಿಯುತವಾಗಿ ನಡೀತೈತೆ, ಚೆನ್ನಾಗಿ ಪೋಲಿಂಗು ಆಗ್ತೈತೆ.
ಶಾಂತಿಯುತವಾಗಿ ನಡೀತಾ ಇದೆ, ಚೆನ್ನಾಗಿ ಪೋಲಿಂಗ್ ಆಗ್ತಾ ಇದೆಯಾ?
ಇನ್ನೂರ ಎಂಬತ್ಮೂರೇನೋ ಆಲ್ರೆಡಿ ಪೋಲಿಂಗ್ ಆಗೈತೆ. ಈಗ ಸದ್ಯಕ್ಕೆ ಇನ್ನೂರ ಎಂಬತ್ತೇನೋ ಪೋಲಿಂಗ್ ಆಗೈತೆ.
ಇರ್ಲಿ ಇರ್ಲಿ ಇರ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ.
ಹಾಂ,
ಮತ್ತೆ ಏನು ಯಾಕೆ ಹಾಕ್ಬೇಕು ಗೌತಮ್ ಅವ್ರಿಗೆ, ಯಾಕೆ ಹಾಕ್ಬೇಕು?
ಗೌತಮ್ ಅವ್ರಿಗೆ ಯಾಕೆ ಹಾಕ್ಬೇಕಂದ್ರೆ ಇವಾಗ ಕಾಂಗ್ರೆಸ್ಸು ನಮ್ಮ ಸ್ಟೇಟಲ್ಲಿ ಕಾಂಗ್ರೆಸ್ ಸರ್ಕಾರ ನಡೀತೈತೆ. ಇಲ್ಲಿ ನಮಗೆ ಮೇಯ್ನು ಸುಧಾಕರು ಇದು ಸಚಿವರು, ಎಮ್ ಎಲ್ ಎ ಹಾಗೂ ಡಿಸ್ಟಿಕ್ ಸಚಿವರು, ಅವರು ಜಿಲ್ಲಾ ಸಚಿವರು. ನಮಗೆ ಸುಧಾಕರ್ ಮುಂದೆ ಬಂದರೆ ನಮಗೆ ಅನುಕೂಲ. ನಮ್ಮ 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 ತಾಲೂಕಲ್ಲಿ ಅಭಿವೃದ್ಧಿ ಚ ಕೆಲಸಕ್ಕೆ ಚೆನ್ನಾಗಾಗುತ್ತೆ. ಆದರೆ ಹತ್ತು ವರ್ಷದಿಂದ ಜೆ ಕೆ ಅವರಿದ್ದರು, ಅವರೇನು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಅದರಿಂದ ನಾವು ಸುಧಾಕರ್ ಬಗ್ಗೆ ಬೆಂಬಲ ಕೊಡಬೇಕಂತ ಗೌತಮ್ನ ಬೆಂಬಲ ಪಡಿಸ್ತಾ ಇದ್ವಿ.
ಒಂಬತ್ತು ತಿಂಗಳಲ್ಲಿ.
Okay sir, done.